ಹಾಗೆ ನಮ್ಮ ನೆಚ್ಚಿನ ಬಹಳ ನಮ್ಮ ರಂಜಿತ್ ಇದ್ದಾರೆ, ನಮ್ಮ ಕುಮಾರಣ್ಣ ಪೆನ್ಷನ್ ಬಾಳ ನಗರಸಭೆಯಲ್ಲಿ ಕೆಲಸ ಮಾಡ್ತಾ ಇದ್ರು, ಈಗ ತಾನೇ ನಿವೃತ್ತಿ ಹೊಂದಿದ್ದಾರೆ. ಸಂಘಟನೆಗಳು ಯಾವಾಗಲೂ ಕೂಡ ತೊಡಗಿಸ್ಕೊಂಡಿರ್ತಾರೆ. ನಲ್ಲಪ್ಪಣ್ಣಗೂ ಕೂಡ ಸ್ವಾಗತವನ್ನು ಕೋರ್ತೀನಿ. ಹಾಗೇನೆ ಇನ್ನೂ ಹಲವಾರು ಜನ ಬರಬೇಕಿತ್ತು, ಬರ್ತಾ ಇದ್ದಾರೆ. ನಮ್ಮ ಪೊಲೀಸ್ ಇಲಾಖೆ ಮೇಡಮ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನೂ ಅರೆ ಅಂಬೇಡ್ಕರ್ ಜಿಂದಾಬಾದ್! ಅರೆ ಬೋಲೋ ಬೋಲೋ ಅಂಬೇಡ್ಕರ್, ಬೋಲೋ ಬೋಲೋ, ಅರೆ ಬೋಲೋ ಬೋಲೋ. Thank you, thank you, ಎಲ್ರಿಗೂ ಧನ್ಯವಾದಗಳು.
ಮನುಷ್ಯನ ಹುಟ್ಟು ಎರಡನೇ ಹುಟ್ಟು ಅಂತ. ಹಾಗಾಗಿ ಆ ಶಿಕ್ಷಣದ ಮಹತ್ವವನ್ನು ಅವರು ಅತ್ಯಂತ ಅರ್ಥಪೂರ್ಣವಾಗಿ, ಕಾನೂನು ಸಲಹೆಗಳನ್ನು ಅತ್ಯಂತ ಅರ್ಥಪೂರ್ಣವಾಗಿ ನಮಗೆ ನೀಡಿದ್ದಾರೆ. ಅವರ ಸೇವೆಯನ್ನು ಸ್ಮರಿಸ್ತಾ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಿಂದ ತುರ್ತು ಕಾರ್ಯನಿಮಿತ್ತ ಅವರು.
ಎಲ್ಲರೂ ಶಿಕ್ಷಣವಂತರಾಗಬೇಕು ಅನ್ನೋದು ಅವ್ರ ಮೂಲ ಆಶಯ ಆಗಿತ್ತು. ಸೊ ಬಂಧುಗಳೇ, ಯಾವತ್ತೂ ಅಷ್ಟೇ ನಮ್ಗೆ ಶಿಕ್ಷಣದಿಂದಾನೇ ಸಾಧ್ಯ. ನಮ್ಮ ಸಮಾನತೆ ಸಾಧಿಸ್ಕೊಳ್ಳೋದಕ್ಕೆ ಶಿಕ್ಷಣ ಒಂದೇ ನಮ್ಗೆ ಮೂಲ ಮಾರ್ಗ ಆಗಿದೆ. ಸೊ ಎಲ್ಲರೂ ಕೂಡ ನನ್ಗೆ ಈ ಕಾರ್ಯಕ್ರಮದ ಉದ್ದೇಶ ಸೊ ಕಾನೂನು ಅರಿವು ಕಾರ್ಯಕ್ರಮ ಅಂತ ಹೇಳಿ ಹಾಕಿದ್ರು. ನನ್ಗೆ ಅದ್ ನೋಡಿ ತುಂಬಾ ಖುಷಿ ಆಯ್ತು. ಆ ಜನರಿಗೆ ಎಲ್ಲಿ ತನಕ ಶಿಕ್ಷಣ ಸಿಗುತ್ತೋ ಅಥವಾ ಸಿಗೋದಿಲ್ವೋ, ಎಲ್ಲಿ ತನಕ ಶಿಕ್ಷಣ ಸಿಗೋದಿಲ್ವೋ ಅಲ್ಲಿ ತನಕ ನೀವು ಸಮಾನತೆಯನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಶಿಕ್ಷಣದಿಂದ ಮಾತ್ರ ನೀವು ಕಾನೂನು ಅರಿವು ಆಗೋದಕ್ಕೂ ಸಾಧ್ಯ ಆಗುತ್ತೆ, ಸಮಾನತೆಯೂ ಕೂಡ ಸಾಧ್ಯ ಆಗುತ್ತೆ. ಇವತ್ತು ನಾನು ಎಲ್ಲೋ ಒಂದ್ ಕಡೆ ಒಂದು ಆ ಬುಕ್ ಅಲ್ಲಿ ಒಂದು ಸುಮ್ಮನೆ ಓದ್ತಾ ಕೂತಿದ್ದೆ, ಒಂದು ಫಂಕ್ಷನ್ ಅಲ್ಲಿ ಇದ್ದಾಗ ಅಲ್ಲೊಂದು ಒಂದು ಲೈನ್ ನಾನು ಓದ್ದೆ. ಅಂಬೇಡ್ಕರ್ ಅವರು ಯಾರಿಗೆ ಅರ್ಥ ಆಗಿದ್ದಾರೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇತ್ತು. ಅದರಲ್ಲಿ ಕೆಳಗಡೆ ಎರಡು ಆನ್ಸರ್ ಇತ್ತು. ಒಂದು, ಆ ತುಂಬಾ ನೊಂದವರಿಗೆ ಅರ್ಥ ಆಗಿದ್ದಾರೆ, ತುಂಬಾ ವಿದ್ಯಾವಂತರಿಗೆ ಅರ್ಥ ಆಗಿದ್ದಾರೆ. ಸೊ ಇದ್ರ ಅರ್ಥ ಏನು ಅಂತಂದ್ರೆ, ನಮ್ಗೆ ನಾನು ನೊಂದಿದ್ದೀನಿ ಅಂದ ಮಾತ್ರಕ್ಕೆ ನನಗೆ ಕಷ್ಟಗಳೇ ಇರುತ್ತೆ ಅಂತಲ್ಲ. ಅದೇ ನೊಂದವನು ಮುಂದೊಂದು ದಿನ ವಿದ್ಯಾವಂತ ಆಗಿ ಒಂದು ಹಂತಕ್ಕೆ ಹೋದಾಗ ಮೋಸ್ಟ್ಲಿ ಅವನ ನೊಂದ ಅಂಬೇಡ್ಕರ್ ಅವರು ಕೂಡ ಅದೇ ಪರಿಸ್ಥಿತಿಯನ್ನು ಎದುರಿಸಿದ್ದು, ಈಗಿರುವಂತ ಸಮಾಜ ಕೂಡ ಆ ಪರಿಸ್ಥಿತಿ ಎದುರಿಸ್ತಾ ಇರ್ಬೋದು. ಸೊ ಒಬ್ಬ ಶಿಕ್ಷಣವಂತ ಆದ್ರೆ ಮೋಸ್ಟ್ಲಿ ಈ ಸಮಸ್ಯೆ ಅಂದ್ರೆ ಏನು, ಈಗ ಒಬ್ಬ ನೊಂದಿದ್ದೀನಿ, ನನ್ನಿಂದ ನನಗೆ ಏನೋ ಒಂದು ಶೋಷಣೆ ಆಗ್ತಾ ಇದೆ, ನನಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಮೋಸ್ಟ್ಲಿ ಆ ವಿದ್ಯಾವಂತನಾಗೋದ್ರಿಂದ ಮೋಸ್ಟ್ಲಿ ಅದು ಸರಿ ಆಗ್ಬೋದೇನೋ ಅನ್ನೋದು ನನ್ನ ಅಭಿಪ್ರಾಯ ಅಲ್ಲ. ಸುಮಾರು ಹಿಂದೆ ಅಂದ್ರೆ ಮೀನ್ಸ್ ದಶಕಗಳಿಂದ ಇದ್ದಂತ ಒಂದು ಇದು. ಸೊ ಹಾಗಾಗಿ ನನ್ನಲ್ಲಿ ನನ್ನ ನಿಮ್ಮಲ್ಲೆಲ್ಲರಿಗೂ ಕಳಕಳಿಯ ವಿನಂತಿ ಏನು ಅಂತಂದ್ರೆ, ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಡಿಸಿ. ಸೊ ಕಾನೂನಿನ ಅರಿವಿನ ಬಗ್ಗೆ ತುಂಬಾ ಜನಕ್ಕೆ ನಾವು ಸ್ಟೇಷನ್ಗೆ ಬಂದಾಗ ಆಗಿರ್ಬೋದು ಅಥವಾ ಎಲ್ಲೋ ಹೀಗೆ ಪ್ರೋಗ್ರಾಮ್ ಮಾಡುವಾಗ ಆಗಿರ್ಬೋದು ತುಂಬಾ ಕಾನೂನಿನ ಬಗ್ಗೆ ಹೇಳ್ತಾ ಇರ್ತೀವಿ.
ಆ ಹೆಂಗೆ ಅಂದ್ರೆ ಅವ್ರಿಗೆ ಅನ್ಸ್ಬೋದು ನಾವು ಮಾತಾಡ್ತಾ ಇರೋದು ಬೋಧನೆ ಅಂತ ಹೇಳಿ, ಬಟ್ ಅದರ ಒಳ ಅರ್ಥಗಳನ್ನ ತಿಳ್ಕೊಂಡ್ರೆ ನಿಜವಾಗ್ಲೂ ಜೀವನ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ತಿಳ್ಕೊಂಡಿದ್ದು, ನಾನು ಇಲಾಖೆಗೆ ಬಂದು ಎಂಟು ವರ್ಷ ಆಯ್ತು. ನಾನು ಇಂಥ ಕಾರ್ಯಕ್ರಮಗಳನ್ನ ತುಂಬಾ ಕಾನೂನು ಅರಿವು ಕಾರ್ಯಕ್ರಮಗಳನ್ನ ಮಾಡಿದಾಗ ನಾವ್ ಹೇಳ್ದಾಗ ಅವ್ರಿಗೆ ಏನು ಅನ್ನಿಸ್ತಾ ಇರ್ಲಿಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಲಾಸ್ಟ್ ವೀಕ್ ನನ್ಗೊಬ್ರು ಒಂದು ಫೋನ್ ಮಾಡಿದ್ರು. ಒಂದು ಎರಡು ತಿಂಗಳ ಹಿಂದೆ ನಾನು ಅವರ ಮಗ ಒಂದು ಹದಿನಾಲ್ಕು ವರ್ಷದ ಹುಡುಗ ಒಂದು ಟೂ ವೀಲರ್ ಅಲ್ಲಿ ಹೋಗ್ತಾ ಇರ್ತಾನೆ. ಅವನನ್ನ ಕರ್ಕೊ ಬರ್ತೀನಿ, ಟೂ ವೀಲರ್ ಮತ್ತೆ ಅವನನ್ನ ಸೇರ್ಸಿ ಕರ್ಕೊ ಬರ್ತೀನಿ. ಕರ್ಕೊ ಬಂದ್ಬಿಟ್ಟು ಸ್ಟೇಷನ್ ಅಲ್ಲಿ ಅವ್ರ ತಂದೆ ಬರ್ತಾರೆ. ಬಂದಾಗ ಅವನು ಹೋಗ್ಬೇಕಾದ್ರೆ ಒಂದು ವಯಸ್ಸಾದ ಅಜ್ಜಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿರ್ತಾರೆ. ಅವನೇ ಮೈಯನ ಮೈನರ್, ಅವನಿಗೆ ಬೈಕ್ ಹೊಡಿಲಿಕ್ಕೆ ಅಧಿಕಾರ ಇಲ್ಲ. ಅವನೊಂದು ವಯಸ್ಸಾದ ಅಜ್ಜಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅವರ ತಂದೆ ಬಂದು ಸ್ಟೇಷನ್ಗೆ ಬಂದು ತುಂಬಾ ಗೋಗರಿತಾರೆ, ಮೇಡಮ್ ಹಿಂಗಾಯ್ತು, ಮೇಡಮ್ ಹಂಗಾಯ್ತು, ನಾವ್ ಎಷ್ಟು ಹೇಳಿದ್ರು ಮಕ್ಳು ಕೇಳೋದಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ. ಅವನಿಗೆ ಒಂದ್ ಸ್ವಲ್ಪ ಬೈದ್ಬಿಟ್ಟು ನಾನು ಅವನಿಗೆ ಬುದ್ಧಿ ಹೇಳಿದ್ದೆ. ಅವತ್ತಿಗೆ ಅವನಿಗೆ ಸ್ವಲ್ಪ ಫೈನ್ ಹಾಕಿದ್ದೆ. ನಾನು ಅವರಿಗೆ ಫೈನ್ ಹಾಕ್ಬಿಟ್ಟು ಫೈನ್ ಕಟ್ಸಿದ್ದೆ. ಆ ದಿನಕ್ಕೆ ಅವರಿಗೆ ಅವ್ರ ತಂದೆಗೆ ಭಾರಿ ಸಿಟ್ಟು ಬಂದಿತ್ತು ನನ್ನ ಮೇಲೆ. ಏನು ಅಂದ್ರೆ, ಆ ನಾನು ಇಷ್ಟೆಲ್ಲ ಕೇಳ್ಕೊಂಡ್ರು ನನ್ಗೆ ನನ್ಗೆ ಅವ್ರು ಫೈನ್ ಹಾಕ್ಬಿಟ್ರು, ನಾನು ಇಷ್ಟು ಸಾವಿರ ಕಟ್ಬೇಕಾಯ್ತಲ್ಲ ಅಂತ. ಒಂದ್ ಎರಡು ತಿಂಗಳು ಆಯ್ತು ಆ ಇನ್ಸಿಡೆಂಟ್ ನಡೆದು. ಮೊನ್ನೆ ನನಗೆ ಯಾವ್ದೋ ಒಂದು ವಿಷಯಕ್ಕೆ ಫೋನ್ ಮಾಡಿದ್ರು, ಏನೋ ಅವ್ರ ಮನೆ ಹತ್ರ ಒಂದು ಗಲಾಟೆ ಆಗ್ತಿದೆ ಅಂತ. ನಾನು ಅವಾಗ ಬನ್ನಿ ಸ್ಟೇಷನ್ ಹತ್ರ ಹಿಂಗೆ ಅಂದ್ರೆ ಫೋನಲ್ಲೇ ಅವ್ರು ಒಂದು ಮಾತಂದ್ರು, ಮೇಡಮ್ ನನ್ನ ನೆನಪಿರ್ಲಿಕ್ಕಿಲ್ಲ ಮೋಸ್ಟ್ಲಿ ನಿಮ್ಗೆ, ಆದ್ರೆ ನೀವು ನನಗೆ ಅವತ್ತೊಂದು ಮಾಡಿದ ಕೆಲಸ ಇವತ್ತು ನನ್ನ ಮಗ ನನ್ನ ಮಾತು ಕೇಳುವಾಗ ಆಗಿದ್ದಾನೆ. ನೀವು ನನಗೆ ಹೇಳಿದ ತಿಳುವಳಿಕೆ ಅವತ್ತಿಗೆ ನನಗೆ ಸಿಟ್ಟು ಬಂದಿತ್ತು, ಆ ತಿಳುವಳಿಕೆ ಇವತ್ತು ಅರ್ಥ ಆಗಿದೆ ನನಗೆ. ನನ್ನ ಮಗ ನನ್ನ ಮಾತು ಕೇಳ್ತಿದ್ದಾನೆ, ಇವತ್ತು ಅವನು ನನ್ನ ಬೈಕ್ ಮುಟ್ತಾ ಇಲ್ಲ, ನನ್ನ ಬೈಕ್ ಅವನು ಓಡಿಸ್ತಾ ಇಲ್ಲ. ನಾನೇನ್ ಹೇಳಿದ್ದೀನಿ, ಪೊಲೀಸರು ಹಿಡಿತಾರೆ, ನಿಮ್ಗೆ ಫೈನ್ ಹಾಕಿದ್ರೆ ನಾನು ದುಡ್ಡು ಕಟ್ಬೇಕು, ನಾನು ಜೈಲಿಗೆ ಹೋಗ್ಬೇಕು ಅಂತ ಅವ್ನಿಗೆ ಹೇಳಿದ್ರೆ ಅವನಿಗೆ ಅರ್ಥ ಆಗುತ್ತೆ. ಹದಿನಾಲ್ಕು ವರ್ಷದಲ್ಲಿ ಅವನು ಹನ್ನೆರಡು ವರ್ಷ ಇರುವಾಗಿಂದ ಬೈಕ್ ಹೊಡಿತಾ ಇಲ್ಲ, ನನ್ನ ಮಾತು ಅವನು ಕೇಳ್ತಾ ಇರ್ಲಿಲ್ಲ ಅಂತ. ಯಾಕೆ ಈ ಎಕ್ಸಾಂಪಲ್ ಅನ್ನು ನಾನು ಹೇಳ್ದೆ ಅಂದ್ರೆ, ಆ ಕ್ಷಣಕ್ಕೆ ನಾವು ಹೇಳೋದು ನಿಮ್ಗೆ ಬೋಧನೆ ಅಂತನೋ ಅಥವಾ ಏನೋ ಒಂದು ವಿಷಯ, ಏ ಬಿಡು ಇವ್ರಿಗೆ ಏನ್ ಕೆಲಸ ಇಲ್ಲ ಬಂದು ಮಾತಾಡ್ ಹೋಗ್ತಾರೆ ಅಂತ ಅನ್ಸ್ಬೋದು. ಅದು ಯಾವತ್ತೂ ಒಂದು ದಿನ ನಿಮ್ಗೆ ಅರ್ಥ ಆದಾಗ ನಾನು ಹೇಳಿದ ವಿಚಾರಗಳು ಎಷ್ಟು ಅರ್ಥಪೂರ್ಣವಾಗಿದೆ, ನಮ್ಮ ಜೀವನಕ್ಕೆ ಅದೆಷ್ಟು ಇಂಪ್ಲಿಮೆಂಟ್ ಮಾಡ್ಕೋಬಹುದು, ನನ್ನ ಜೀವನಕ್ಕೆ ಅಳವಡಿಸ್ಕೊಳ್ಬೋದು ಅನ್ನೋದು ಗೊತ್ತಾಗುತ್ತೆ. ಸೊ ಶಿಕ್ಷಣದಿಂದ ಮಾತ್ರ ನನ್ನ ಅಭಿಪ್ರಾಯ. ಸೊ ಬೇರೆ ಬೇರೆಯವರಿಗೆ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳಿರ್ಬೋದು. ನನ್ನ ಅಭಿಪ್ರಾಯ ಆ, ಶಿಕ್ಷಣದಿಂದ ಮಾತ್ರ ನಿಮ್ಗೆ ಸಮಾನತೆಯನ್ನ ಸಾಧಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ. ಹೆಚ್ಚು ಓದಿ ಓದ್ಬೇಕು. ನೀವು ಕಾನೂನನ್ನ ತಿಳ್ಕೊಂಡ್ರೆ ಅಥವಾ ನೀವು ಶಾಲೆಗೆ ಹೋದ್ರೆ ಶಾಲೆಗಳಲ್ಲಿ ಪಾಠಗಳನ್ನ ಕೇಳೋದಾಗಿರ್ಬೋದು. ಡಬಲ್ ಡಿಗ್ರಿ ಮಾಡಿದೀನಿ ನಾನು, ಕೆಲಸದಲ್ಲಿದ್ದೀನಿ. ಎಷ್ಟೋ ಜನ ಆ ಕೆಲ್ಸಗಳಿಂದ ಇನ್ನೇನೋದ್ರಿಂದ ವಂಚಿತರಾಗ್ತಾರೆ. ಇನ್ನೇನಾದ್ರು ಎಸ್ ಎಲ್ ಸಿ ಮುಗಿಸ್ತಾರೆ, ಮನೆಯಲ್ಲಿ ನಮ್ಮಪ್ಪ ಹಾಕಿದ ಆಲದ ಮರ ಇದೆ, ನಾನು ಅದಕ್ಕೆ ಓಡಾಡ್ಕೊಂಡು ಜೋತಾಡ್ಕೊಂಡು ಇರ್ತೀನಿ ಅಂತ. ಎಷ್ಟು ದಿನ ಮಾಡ್ತೀರಾ? ಕೈಕಾಲು ಸೋಲೋ ತನಕ ಮಾಡ್ತೀರಾ? ಇವತ್ತು ನಮ್ ಜೀವನ ಹೇಗಿದೆ ಅಂದ್ರೆ, ಅರವತ್ತು ವರ್ಷ ನಾವು ದುಡಿತೀವಿ, ಮೀನ್ಸ್ ನಾವು ಕೆಲಸ ತಗೊಂಡಿದೀವಿ. ಶಿಕ್ಷಣದಿಂದ ಇದೆಲ್ಲದೂ ಸಾಧ್ಯ ಇದೆ. ನಿಮ್ಗೆ ಕಾನೂನು ಅರಿವು ಬರುತ್ತೆ, ಸಮಾನತೆನೂ ಸಾಧ್ಯ ಆಗುತ್ತೆ. ಎಲ್ಲರೂ ಕೂಡ ಒಳ್ಳೆ ಎಜುಕೇಶನ್ ಅನ್ನ ಪಡೀರಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಗಳನ್ನ ಕೊಡಿ. ನಾವೆಲ್ಲರೂ ಕೂಡ ಈಗ ಅನ್ಸುತ್ತೆ ಶಿಕ್ಷಣ ಅನ್ನೋದು ತುಂಬಾ ಕಾಸ್ಟ್ಲಿ ಆಗಿದೆ. ನಮ್ಮ ಮಕ್ಕಳು, ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದೋರು. ನಾನು up to degree, double degree ಕೂಡ ನಾನು government school, government college, government university ಎಲ್ಲ ಗೌರ್ಮೆಂಟ್. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಎಜುಕೇಶನ್ ಅನ್ನೋದನ್ನ ಈಗ ಪ್ರೈವೇಟ್ ಸ್ಕೂಲಲ್ಲಿ top international school, I C S C syllabus ಅಲ್ಲಿ ಓದಿಸಿದ್ರೆ ಅಷ್ಟೇ ಆ, ನನ್ ಮಗ ಮುಂದೆ ಅದಾಗ್ತಾನೆ ಇದಾಗ್ತಾನೆ ಇಲ್ಲ. ನಾವು ಆ, ನಮ್ಮ ಆಲೋಚನೆಗಳು, ನಾನು ಏನ್ ಕಲಿಬೇಕು ಅನ್ನೋದ್ರ ಬಗ್ಗೆ ನನ್ಗೆ ಆಲೋಚನೆಗಳಿದ್ದು, ನಾನ್ ಮುಂದೆ ಹಿಂದೆ ಹಂಗ ಕಾಲ ಇತ್ತು ಬಿಡಿ ಮೇಡಮ್, ನಿಮ್ ಕಾಲದಲ್ಲಿ ಈಗೇನ್ ಅದೆಲ್ಲ ಆಗಲ್ಲ, ಎಲ್ಲ ಸುಳ್ಳು. ಗೌರ್ಮೆಂಟ್ ಶಾಲೆಗಳಲ್ಲೂ ಕೂಡ ಒಳ್ಳೆ ಒಳ್ಳೆ ಶಿಕ್ಷಣ ಕೊಡ್ತಿದ್ದಾರೆ. ಅಲ್ಲಿ ಸಿಗುವಂತ ಎಲ್ಲ ಫೆಸಿಲಿಟಿಗಳು ಮೋಸ್ಟ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ಉಪಯೋಗಿಸ್ಕೊಳ್ಳಿ. ಅದನ್ನ ಉಪಯೋಗಿಸ್ಕೋಬೇಕು ಅನ್ನೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಆಗಿತ್ತು. ಇದು ಎಲ್ರಿಗೂ ತಿಳಿದಿರ್ಲಿ ಜನರೇ ನಿಜವಾಗ್ಲೂ. ಸೊ ಸರ್ಕಾರದ ಎಲ್ಲಾ ಸವಲತ್ತುಗಳು ಎಲ್ರಿಗೂ ಸಿಗ್ಬೇಕು ಅನ್ನೋದು ಅವ್ರ ಆಶಯ ಆಗಿತ್ತು.